ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸಾರಿ, ನನಗೆ ನಿನ್ನೆಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮದು ವೆಜಿಟೇಬಲ್ ಫಾರ್ಮ್ ಇದೆ, ಫಾರ್ಮಿಗೆ ಹೋಗಿದ್ದೆ. ಅಲ್ಲಿ ನಮಗೆ ಇಂಟರ್ನೆಟ್ ಅವೈಲೇಬಲ್ ಇಲ್ಲ, ಸಿಕ್ಕೋದು ಇಲ್ಲ. ಹಾಗಾಗಿ ತುಂಬ ಟ್ರೈ ಮಾಡಿದ್ರು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಮಾಡಲಿಲ್ಲ. ಓಕೆ, ಸ್ಯಾಟರ್ಡೆ ಎಪಿಸೋಡಿನ ಒಂದು ರಿವ್ಯೂದ ಬಗ್ಗೆ ಮಾತಾಡತ್ತಿಗೆ ನಾನು ಇಲ್ಲೊಂದು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ನಾನು ಇಲ್ಲಿ ಯಾರ ಪರನೂ ಅಲ್ಲ. ನಾನು ಶೋ ನೋಡ್ತಾ ಇರೋದು ನನಗಿಷ್ಟ, ನಾನು ಶೋ ನೋಡ್ತಾ ಇದ್ದೀನಿ. ತಪ್ಪಿದ್ರೆ ಖಂಡಿತವಾಗೂ ತಪ್ಪು ಅಂತ ಹೇಳೇ ಹೇಳ್ತೀನಿ. ಓಕೆ, ಸ್ಯಾಟರ್ಡೆ ಎಪಿಸೋಡಿಗೆ ಬರೋಣ. ಸ್ಯಾಟರ್ಡೆ ಎಪಿಸೋಡಿಗೆ ಬಂದಾಗ ಫಸ್ಟು ನಾನು ಮೋಕ್ಷಿತನಿಂದನೇ ಶುರು ಮಾಡ್ತೀನಿ. ಮೋಕ್ಷಿತ ಅವರೇ, ನೀವು ಕಾರಲ್ಲಿ ಹೊರಗಡೆ ಹೋದ್ರಿ. ಓಕೆ, ಕಾರಲ್ಲಿ ಹೊರಗಡೆ ಹೋದವರು ಎಲಿಮಿನೇಟ್ ಆಗಿದ್ದಾರೆ ಅಂತೇಳಿ ನಿಮ್ಮನ್ನ ಕಾರಲ್ಲಿ ಹೊರಗಡೆ ಕಳಿಸ್ತಾರೆ. ಹೊರಗಡೆ ಹೋದಂತ ಅಂಥವ್ರು ಒಂದು 5 ಮಿನಿಟ್ಸಲ್ಲಿ ವಾಪಸ್ ಬರ್ತೀರಾ. ವಾಪಸ್ ಬಂದಾಗ ನೀವು ಹೇಳ್ತೀರಾ, ಈಗ ಆಟ ಶುರು ಆಯ್ತಾ, ಈಗಿಂದ ಗೇಮ್ ಸ್ಟಾರ್ಟ್, ಈಗಿಂದ ಗೇಮ್ ಸ್ಟಾರ್ಟು, ಹಾಗೆ ಹೀಗೆ ಎಲ್ಲ ಹೇಳ್ತೀರಿ. It's okay. ಅದೆಲ್ಲ ಹೇಳಿದಂತಹ ನೀವು ಆ ಗೇಮ್ನ ಶುರು ಮಾಡಿದ್ರ ಇಲ್ಲ ಯಾವಾಗ ಶುರು ಮಾಡ್ತೀರಾ? ಓಕೆನಾ? ಇಲ್ಲ ಗೇಮ್ನ ಅವತ್ತು ಹೇಳಿದಂಥ ಮಾತಿನ ಮೇಲೆ ನೀವು ನಿಂತಿದ್ದೀರಾ, ಗೇಮ್ ಶುರು ಮಾಡಿದ್ರ ಇಲ್ಲ ಯಾವಾಗ ಗೇಮ್ ಶುರು ಮಾಡ್ತೀರಾ? ಓಕೆ, ಒಂದು. ಇನ್ನೊಂದು ಹೇಳ್ತಾ ಇದ್ದೀನಿ, ಈ ವೀಕು ಎಲಿಮಿನೇಟ್ ಆಗಿರುವಂತಹ ಒಬ್ಬ ಕಂಟೆಸ್ಟೆಂಟ್ ಇದಾರಲ್ಲ, ನಾವು ಅವರು ವಿನ್ ಆಗ್ತಾರೆ ಅಂತ ಯೋಚನೆ ಮಾಡಿದ್ದು, ಫೈನಲಿಗೆ ಬರ್ತಾರೆ ಅಂತ ಯೋಚನೆ ಮಾಡಿದ್ದು, ಟಾಪ್ 4-5 ಅಂತೂ ಖಂಡಿತ ಇರ್ತಾರೆ ಅಂತ ಯೋಚನೆ ಮಾಡಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಎಲಿಮಿನೇಟ್ ಆಗಿದ್ದಾರೆ. ಕಾರಣ ಇಷ್ಟೇ, ಅವ್ರು ಎಲ್ಲೋ ಈ ಫ್ರೆಂಡ್ಶಿಪ್ ಮಾಡೋ ಒಂದು ನೆಪದಲ್ಲಿ ಆಟವನ್ನ ಮರೆತರು. ಫ್ರೆಂಡ್ಶಿಪ್ ಮಾಡೋ ಒಂದು ನೆಪದಲ್ಲಿ ಎಲ್ಲೋ ಒಂದ್ ಕಡೆ ಸಟ್ಲಾದ್ರು, ಅಂದ್ರೆ ಒಂದು ಸಟ್ಲ್ ಡೌನ್ ಆಗಿ ಅವ್ರು ಗೇಮ್ ಆಡ್ತಾ ಇದ್ರು. ಎಲ್ಲೂ ಕೂಡ ಅವರು ತುಂಬಾ ಅವರ ಗೇಮ್ನ ತೋರ್ಸಕ್ಕೆ ಮುಂದೆ ಬರಲಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಈ ವೀಕ್ ತುಂಬಾ ಚೆನ್ನಾಗಿ ಗೇಮ್ ಕೂಡ ಆಡಿದ್ರು. ಅವ್ರ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ನಾನು ಅದನ್ನೇ ಈಗ ಏನು ಹೇಳ್ತಿದ್ದೀನಿ ಅಂತಂದ್ರೆ, ನಿಮಗೆ ಖಂಡಿತವಾಗೂ ಮೋಕ್ಷಿತ ಕೂಡ ಇದೇ ರೀತಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವ ಚಾನ್ಸುಗಳು ಹೈ ಆಗಿದೆ. ಖಂಡಿತವಾಗೂ ಹೋಗ್ತಾರೆ. ಮೋಕ್ಷಿತ, ಈ ವೀಕು ನೀವು ಒಂದು ಸಿಕ್ಕಿರೋ ಆಪರ್ಚುನಿಟಿನ ಉಪಯೋಗಿಸ್ಕೊಂಡು ನೀಟಾಗಿ ನೀವು ಗೇಮ್ ಆಡಲಿಲ್ಲ ಅಂದ್ರೆ ಖಂಡಿತವಾಗೂ ನೆಕ್ಸ್ಟ್ ವೀಕು ಆಯ್ತಾ ನಿಮ್ಮ ಫ್ರೆಂಡ್ಗಾಗಿದ್ದಂಥ ಗತಿನೇ ನಿಮಗಾಗುತ್ತೆ. ಇದನ್ನ ಬರ್ದಿಟ್ಕೊಳ್ಳಿ, ನಿಮ್ಮನ್ನು ಉಳ್ಸಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ನೀವು ಅವತ್ತೇನು ಕಾರಿಂದ ಕೆಳಗಡೆ ಇಳಿದು ಬಂದಂತಹ ನೀವು ಆಯ್ತಾ, ಈಗ ಗೇಮ್ ಸ್ಟಾರ್ಟು, ಈ ಜಸ್ಟ್ ನಾವು ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರಿ. ಅದು ಯಾವ್ದು ಏನಾದರೂ ಮಾಡಿದ್ರ ಅಂತ ಕೇಳಿದ್ರೆ ಖಂಡಿತವಾಗೂ ಮಾಡಿಲ್ಲ ಅಂತಾನೆ ಹೇಳ್ಬೋದು. ನಿನ್ನ ಈಗ ಒಂದು ಸಿಕ್ಕಿರೋ ಆಪರ್ಚುನಿಟಿನ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಮೋಕ್ಷಿತ್ ಅವರೇ, ಖಂಡಿತವಾಗೂ ನೆಕ್ಸ್ಟ್ ವೀಕು ನೀವು ಬಿಗ್ ಬಾಸ್ ಮನೆಯಿಂದ ಹೋಗಕ್ಕೆ ರೆಡಿಯಾಗಿರಿ ಅಂತೀನಿ. ಆಮೇಲೆ ಐಶ್ವರ್ಯ ಅವರು ಏನು ಒಂದು ಸಜೆಷನ್ ಮಾಡ್ತಾರೆ ಶಿಶಿರ್ ಅವರಿಗೂ ಮತ್ತೆ ಮೋಕ್ಷಿತನಿಗೆ, ಗುಂಪುಗಾರಿಕೆಯಾಗಿ ನಾವು ಆಯ್ತಾ ನಾಮಿನೇಟ್ ಮಾಡೋಕ್ಕೆ, ನಾವು ಆಯ್ತಾ ನಾಮಿನೇಷನ್ಗೆ ಅವ್ರನ್ನ ನಾವು ನಾಮಿನೇಟ್ ಮಾಡೋಣ ಅಂತೇಳಿ ಒಂದು ಗುಂಪುಗಾರಿಕೆ ಆಗಿ ಹೇಗೆ ನಾಮಿನೇಟ್ ಮಾಡೋದು ಅಂತೇಳಿ ಟಾರ್ಗೆಟ್ ಮಾಡೋದು ಹೇಗೆ ಅನ್ನೋದನ್ನ ಒಂದು ಐಡಿಯಾ ಕೊಡ್ತಾರೆ ಶಿಶಿರ್ ಮೋಕ್ಷಿತ್ ಅವ್ರಿಗೆ. ಅದನ್ನ ಕೇಳಿದಂತಹ ಮೋಕ್ಷಿತ್ ಶಿಶಿರ್ ಅವರು ಏನ್ ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಆಯ್ತಾ ಓಕೆ ಈಗಿದ್ರು ಹಿಂಗೆ ಆಗ್ಬೋದೇನಂತ ಆಯ್ತಾ ನಾಮಿನೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ಅದೇ ಈಗ ಬ್ಯಾಕ್ ಫೈರ್ ಆಗಿದೆ ಅಂತಾನೆ ಹೇಳ್ಬೋದು. ಮೋಕ್ಷಿತ್ ಅವರೇ, ನಾನು ಈಗಲೂ ನಿಮಗೆ ಒಂದೇ ಮಾತು ಹೇಳೋದು, ದಯವಿಟ್ಟು ನಿಮ್ಮ ಆಟನ ಶುರು ಮಾಡಿ, ಇಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬನ್ನಿ ಅಷ್ಟೇನೆ. ನಾವು ಒಂದು ಹಂತದ ತನಕ ನಾವು ಹೇಳ್ಬೋದು, ಒಂದು ಹಂತದ ತನಕ ನಿಮ್ಮ ಬಗ್ಗೆ ನಮ್ಗೆ ಎಷ್ಟಾಗುತ್ತಷ್ಟು ಹೇಳ್ಬೋದು. ಬಟ್ ಕಮೆಂಟಲ್ಲಿ ನನಗೆ ಕ್ವಶನ್ ಮಾಡ್ತಾ ಇದ್ದಾರೆ, ಮೇಡಮ್ ನೀವು ಅಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಈ ವೀಕ್ what she did ಅಂತ, ಅಂದರೆ ಈ ವಾರ ಅವ್ರು ಏನು ಮಾಡಿದ್ದಾರೆ ಹೇಳಿ ಅಂತಾರೆ. ನಾವು ಏನು ಹೇಳೋದು? ನಾನು ಈಗ ಒಂದು ಹಂತದ ತನಕ ಸಪೋರ್ಟ್ ಮಾಡ್ಬೋದು, ಅದ್ರ ಮೇಲೆ ಹಿಂಗೆ ಮಾಡೋಕ್ಕಾಗುತ್ತೆ? ನನಗೆ ಕೇಳ್ತಾ ಇದ್ದಾರೆ, ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ, ಆಯ್ತು ಮೇಡಮ್ ನೀವು ಸಪೋರ್ಟ್ ಮಾಡ್ತಿದ್ದೀರಾ ಮೋಕ್ಷಿತನ್ಗೆ, ಓಕೆ ಎವ್ರಿಥಿಂಗ್ is fine, ಏನ್ ಮಾಡಿದ್ರು ಈ ವೀಕು, ಅವ್ರದ್ದು ಯಾವ ಗೇಮ್ ಇದೆ ಈ ವೀಕು ತೋರಿಸಿ, 4-5 ವೀಕಿಂದ ಮೋಕ್ಷಿತ ಏನ್ ಗೇಮ್ ಆಡ್ತಿದ್ದಾರೆ ತೋರಿಸಿ ಅಂತಾರೆ. ನಾವೇನ್ ತೋರ್ಸಕ್ಕಾಗುತ್ತೆ? ನಾನು ನಿಜವಾಗ್ಲೂ ನೋಡಿ ಇಲ್ಲಿ ಮೋಕ್ಷಿತನ ಪರ ಅಂತ ನಾನು ಇನ್ನೊಬ್ರ ಪರ ಅಂತಾರ ಅಲ್ಲ, ನಾನು ಹೇಳ್ತಿರೋದಷ್ಟೇ. ಸುದೀಪ್ ಸರ್ ಅವರು ಅಲ್ಲಿ ಓಪನ್ ಆಗಿ ಹೇಳ್ತಿದ್ದಾರೆ, ನೀವು ಅಣ್ಣ ತಂಗಿ ಆದ್ರೂ ಆಗಿ ಗಂಡ ಹೆಂಡತಿ ಆದ್ರೂ ಆಗಿ ನನಗೇನು ಬಂದಿದ್ದು ಗೇಮ್ ಆಡಿ ಮುಚ್ಕೊಂಡು ಅನ್ನೋ ರೀತಿ ಹೇಳ್ತಿದ್ದಾರೆ ಸುದೀಪ್ ಸರ್ ಅವರು. ಇದಕ್ಕಿಂತ ಜಾಸ್ತಿ ನಿನ್ನೇನ್ ಹೇಳಕ್ಕಾಗುತ್ತೆ? ಉಗ್ರ ಮಂಜು ಅವ್ರಿಗೂ ಹೇಳ್ತಾ ಇದ್ದಾರೆ, ಆಯ್ತಾ, ಉಗ್ರ ಮಂಜು ಅವ್ರಿಗೂ ಹೇಳ್ತಾ ಇದ್ದಾರೆ, ಏನು ಅಲ್ಲ ಎಲ್ಲ ಬದಿಗಿಟ್ಬಿಟ್ಟು ಆಟ ಆಡಿ ನೀವು ಅಂತ. ನಿನ್ನೆ ಎಷ್ಟು ಕ್ಲೂ ಕೊಡ್ತಾರೆ ಸುದೀಪ್ ಸರ್ ಅವರು, ಅವ್ರ ಕೈಲಿ ಆದಷ್ಟು ಕ್ಲೂ ಕೊಡ್ತಾ ಇದ್ದಾರೆ ಅವರು. ಅಷ್ಟು ಕ್ಲೂ ಕೊಟ್ಟು ಕೂಡ ನೀವು ಅರ್ಥ ಮಾಡ್ಕೊಂತಿಲ್ಲ ಅಂದ್ರೆ ಅವ್ರು ಹೇಳಿ ಹೇಳಿ ಸಾಕಾಗೋಗಿದೆ ಅವರಿಗೆ. ಪಾಪ ಕಾಲ್ ನೋವು ಇಟ್ಕೊಂಡು ಅಷ್ಟೆಲ್ಲ ಒಂದು ಗೇಮ್ ಆಡಿದಂತಹ ಗೋಲ್ಡ್ ಸುರೇಶ್ ಅವರು ಅಷ್ಟು ಚೆನ್ನಾಗಿ ಗೇಮ್ ಆಡಿ ಕ್ಯಾಪ್ಟನ್ ಆದ್ರು. ಕ್ಯಾಪ್ಟನ್ ಆದಂತಹ ಗೋಲ್ಡ್ ಸುರೇಶ್ ಅವರಿಗೆ ಖಂಡಿತವಾಗ ಅವ್ರಿಗೆ ಇರಕ್ ಆಗ್ತಾ ಇಲ್ಲ ಈ ವೀಕ್, ಅವ್ರಿಗೆ ಆಗ್ತಾ ಇಲ್ಲ. ಯಾಕೆಂದ್ರೆ ಅವ್ರ ಫಾದರ್ ಎಕ್ಸ್ಪೈರ್ಡ್ ಆಗಿದ್ದಾರೆ, ಅವ್ರು ಹೋಗ್ಬೇಕು, ಅವ್ರು ಮುಗೀತು ಗೇಮ್ ಇಲ್ಲಿಗೆ, ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು ಆಯ್ತು. ಅಷ್ಟು ಚೆನ್ನಾಗಿ ಗೇಮ್ ಆಡ್ತಾ ಇದ್ರು ಅವರು. ಅವ್ರು ಬ್ಯಾಡ್ ಲಕ್ ಪಾಪ. ನಿಜವಾಗ್ಲೂ ಆ ದುಃಖ ಬರ್ಸುವ ಶಕ್ತಿ ಗೋಲ್ಡ್ ಸುರೇಶ್ ಅವ್ರಿಗೆ ಕೊಡಬೇಕು. ನೋಡಿ, ತುಂಬಾ ಚೆನ್ನಾಗಿ ಗೇಮ್ ಆಡ್ತೀನಿ ಅನ್ನೋರಿಗೆ ಈ ರೀತಿ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಮೋಕ್ಷಿತಾ, ನೆಕ್ಸ್ಟ್ ವೀಕು ನಿಮ್ಮ ಫ್ರೆಂಡ್ ಹೋದ ಜಾಗದಲ್ಲಿ ನೀವಿರ್ತೀರ, ಆಯ್ತಾ? ಆ ಜಾಗದಲ್ಲಿ ನೀವಿರ್ತೀರ. ಯೋಚನೆ ಮಾಡಿ, ಯೋಚನೆ ಮಾಡಿ ಗೇಮ್ ಆಡಿ. ಅದಾದ ನಂತರ ನೋಡಿ, ಧನ್ರಾಜು ಮತ್ತೆ ಹನುಮಂತು ಅವರು ಸೂಪರ್ ಆಗಿ ಗೇಮ್ ಆಡ್ತಾ ಇದ್ದಾರೆ. ಅವ್ರ ಪಾಡಿಗೆ ಅವ್ರು ಏನೋ ಒಂದು ಕಂಟೆಂಟ್ ಕೊಡ್ತಾ ಇದ್ದಾರೆ. ಚೈತ್ರ ಕುಂದಾಪುರ್ ಅವ್ರು ಅವ್ರ ಪಾಡಿಗೆ ಏನೋ ಒಂದು ಕಂಟೆಂಟ್ ಕೊಡ್ತಾ ಇದ್ದಾರೆ. ರಜತ್ ಅವ್ರು ಕಂಟೆಂಟ್ ಕೊಡ್ತಾ ಇದ್ದಾರೆ.
ಆಯ್ತಾ? ಅದೇ ರೀತಿ ತ್ರಿವಿಕ್ರಮ್ ವಿಷಯಕ್ಕೆ ಬಂದ್ರೆ ತ್ರಿವಿಕ್ರಮು ಗೇಮ್ನ ಗೇಮ್ ತರ ಆಡ್ತಾ ಇದ್ದಾರೆ. ಅವರು ಡಲ್ ಆಗಿದ್ರು, ಆದ್ರೂ ಕೂಡ ಅವ್ರು ಆ ಜೈಲಲ್ಲಿ ಮಾಡಿದಂತ ಕೋಟ್ಲೆ ಚೈತ್ರನ್ ಜೊತೆ ಸೇರ್ಕೊಂಡು ಒಂದು ತುಂಬಾ ಫನ್ ಮಾಡಿದ್ರು. ಅದು ಎಲ್ಲರಿಗೂ ಇಷ್ಟ ಆಯ್ತು. ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ಆ ವಿಡಿಯೋನ ಪ್ಲೇ ಮಾಡಿದ್ರೆ ಆಯ್ತು, ಎಲ್ಲ ಆಡಿಯನ್ಸ್ ನಗ್ತಾ ಇದ್ರು, ಚಪ್ಪಾಳೆ ತೊಟ್ಟು ಕೇಕೆ ಹೊಡಿತಾ ಇದ್ರು. ಅಂದ್ರೆ ಆ ಸೈಡ್ ಆಗಿರುವಂತಹ ತ್ರಿವಿಕ್ರಮ್ ನೋಡಕ್ ಖುಷಿಯಾಗಿದ್ದಾರೆ ಅವರು. ಅಂದ್ರೆ ತ್ರಿವಿಕ್ರಮ್ ಅಲ್ಲಿರುವಂತಹ ಆ ಒಂದು ಫನ್ನಿ ಎಲಿಮೆಂಟ್ ಏನಿದೆ ಅದನ್ನ ನೋಡಕ್ಕೆ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ, ಸರಿನಾ? ಅದಾದ ನಂತರ ನಾನು ಹೇಳೋದು ಏನ್ ಗೊತ್ತಾ, ಇಲ್ಲಿ ಓಕೆ ವ್ಯಕ್ತಿತ್ವದ ಆಟ ಅದು ನಾನು ಒಪ್ಕೊಳ್ತೀನಿ. ಇಲ್ಲಿ ವ್ಯಕ್ತಿತ್ವದ ಆಟ ಆದ್ರೂ ಕೂಡ ಬಿಗ್ ಬಾಸಿಗೆ ಅಂತ ಒಂದು TRP ಇದೆ, ಬಿಗ್ ಬಾಸಿಗೆ ಒಂದು ರೂಲ್ಸ್ ಇದೆ, ಬಿಗ್ ಬಾಸಿಗೆ ಒಂದು ಗೇಮ್ ಇದೆ. ಆ ಗೇಮ್ನ ಮೋಷನ್ ಶೂಟ್ ಎಲ್ಲರೂ ಆಡ್ಲೇಬೇಕು, ಆಯ್ತಾ? ಈಗ ಒಬ್ಬ ಕಂಟೆಸ್ಟೆಂಟು ಫೈನಲಿಗೆ ಬರ್ಬೇಕಾಗಿದ್ದ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗೋದ್ರು, ಅದಕ್ಕೆ ಹೊಣೆ ಯಾರು? ಅದು ಅವರೇ. ಇದನ್ನ ನಮ್ಮ ಸುದೀಪ್ ಸರ್ ಅವರು 5 ವೀಕ್ ಬ್ಯಾಕ್ ಹೇಳಿದ್ರು, ನಿಮ್ಮ ಇಬ್ರಲ್ಲಿ ಒಬ್ರು ಇರ್ತೀರಾ ಹೊರಗಡೆ, ನೀವು ಇಬ್ರಲ್ಲಿ ಒಬ್ರು ಇರ್ತೀರಾ ಹೊರಗಡೆ ಅಂತ 5 ವೀಕ್ ಬ್ಯಾಕ್ ಹೇಳಿದ್ರು, ಆಯ್ತಾ? ನಾನು ತುಂಬಾ ಸಪೋರ್ಟ್ ಮಾಡಿದ್ದೀನಿ. ಬಟ್ ಏನ್ ಮಾಡೋದು, ಅನ್ಫಾರ್ಚುನೇಟ್ಲಿ ಆಗಿ ಅವ್ರು ಅರ್ಥ ಮಾಡ್ಕೋಬೇಕು. ಈಗ ಓಕೆ ಅಪ್ಪ, ಹೋದ ಅಚ್ಚೆ ವೀಕಲ್ಲಿ ಶೋಭಾ ಶೆಟ್ಟಿ ಅವರು ಓಕೆ ನಾನು ಮನೆಯಿಂದ ಹೋಗ್ತೀನಿ ಅಂತ ಹೋದ್ರು. ಈ ವೀಕು ಗೋಲ್ಡ್ ಸುರೇಶ್ ಅವರು ಅವರು ಫಾದರ್ ತೀರೋಗಿದ್ದಾರೆ ಅಂತ ಅವ್ರು ಹೋಗ್ತಾ ಇದ್ದಾರೆ. ಹಿಂಗೆ ಒಬ್ಬೊಬ್ರು ಹೋಗ್ತಿದ್ದಾಗ ಅಲ್ಲಿ ಜನಗಳು ಓಟಿಗೆ ಬೆಲೆ ಇಲ್ವಾ ಅಂತ ಜನ ಕೇಳ್ತಾರೆ, ನಾವು ಹಾಕಿರುವ ಓಟಿಗೆ ಬೆಲೆ ಇಲ್ವಾ ಅಂತೇಳಿ ಪ್ರೇಕ್ಷಕರು ಕೇಳ್ತಾರೆ. ಹಂಗಾಗಿ ಈ ವೀಕ್ ಎಲಿಮಿನೇಟ್ ಮಾಡಿದ್ರು, ಅರ್ಥ ಆಯ್ತಾ? ಈ ವೀಕ್ ಎಲಿಮಿನೇಟ್ ಮಾಡಿದ್ರು, ಬ್ಯಾಡ್ ಲಕ್, ಏನು ಮಾಡೋಕ್ಕಾಗಲ್ಲ. ಗೋಲ್ಡ್ ಸುರೇಶ್ ಅವ್ರು ಹೋದ್ರು ಕೂಡ ಎಲಿಮಿನೇಟ್ ಮಾಡಿದ್ರು, ಕಾರಣ ಇಷ್ಟೇ, ಜನ ಕೇಳ್ತಿದ್ದಾರೆ, ನಾವು ಅಚ್ಚೆ ವೀಕಲ್ ಹಾಕಿದ ಓಟಿಗೆ ಏನ್ ಮರ್ಯಾದೆ? ಓಕೆ, ಶೋಭಾ ಶೆಟ್ಟಿ ಅವ್ರ ಪಾಡಿಗೆ ಅವ್ರು ಹೋದ್ರು, ಬೇರೆಯವ್ರನ್ನ ನೀವು ಎಲಿಮಿನೇಟ್ ಮಾಡ್ಬೋದಿತ್ತಲ್ಲ ಅಂತ ಕೇಳಿದ್ರು. ಇದೇ ವೀಕುನು ಅದೇ ರೀತಿ ಬಿಟ್ರೆ ಕೇಳ್ತಾರೆ, ನಮ್ಮ ಓಟಿಗೆ ಮರ್ಯಾದೆ ಇಲ್ವಾ ಅಂತಾರೆ ಪ್ರೇಕ್ಷಕರು. ಹಾಗಾಗಿ ಈ ವೀಕ್ ಎಲಿಮಿನೇಟ್ ಆಗಿದ್ದಾರೆ. ಅವ್ರ ಹೆಸರನ್ನ ನಾನು ಯಾಕೆ ರಿವೀಲ್ ಮಾಡ್ತಾ ಇಲ್ಲ ಅಂತಂದ್ರೆ, ನಾನು ರಿವೀಲ್ ಮಾಡೋದ್ರಿಂದ ಒಂದೇ ಒಂದು ತಪ್ಪು ಏನಾಗುತ್ತೆ ಗೊತ್ತಾ, ನಾವು ರಿವೀಲ್ ಮಾಡೋದ್ರಿಂದಾಗಿ ಅದನ್ನ ಆಯ್ತಾ ಇನ್ನೊಂದು ಥರಕ್ಕೆ ನಾವು ಆಯ್ತಾ ಅದ್ರದ್ದು ನೋವು ಇನ್ನೂ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅದಲ್ಲದೆ ನನ್ನ ಪ್ರಕಾರವಾಗಿ ನಾನು ಹೇಳೋದಿಷ್ಟೇ, ಎಲ್ಲರೂ ಗೇಮ್ ಆಡಿ, ಗೇಮ್ ಆಡ್ಲಿಲ್ವಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬನ್ನಿ ಅಷ್ಟೇ. ನಾನು ಮೋಕ್ಷಿತಿಗೂ ಅದೇ ಹೇಳ್ತಾ ಇದ್ದೀನಿ, ಐಶ್ವರ್ಯಗೂ ಅದೇ ಹೇಳ್ತಾ ಇದ್ದೀನಿ, ಆಯ್ತಾ? ಎಲ್ಲರಿಗೂ ನಾನು ಅದೇ ಹೇಳ್ತಾ ಇರೋದು, ನೀವು ಗೇಮ್ ಆಡಲ್ವಾ ಬನ್ನಿ ಹೊರಗಡೆ. ನೋಡಿ, ಇದೊಂದು ಲಾಸ್ಟ್ ಆಪರ್ಚುನಿಟಿ ಸಿಕ್ಕಿದೆ ಮೋಕ್ಷಿತಾ, ಇದನ್ನ ನೀನು ಉಪಯೋಗಿಸ್ಕೊಳ್ಳಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ವೀಕು ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇರ್ತೀರ, ಅದು ಖಂಡಿತ.
ಅದನ್ನ ಯಾರೂ ತಡೆಯೋಕ್ಕಾಗಲ್ಲ. ಗೌತಮಿ ಈ ವೀಕ್ ಏನು ಕ್ಯಾಪ್ಟನ್ಸಿ ಇತ್ತಲ್ವಾ, ಉಗ್ರಂ ಮಂಜು ಮಾತನ್ನ ಕೇಳ್ದೇನೆ ಉಗ್ರಂ ಮಂಜುನ ಸೈಡಿಗೆ ಬಿಟ್ಟಾಕಿ ಗೇಮ್ ಆಡಿದ್ರು. ಯಾಕೆ? ಸುದೀಪ್ ಸರ್ ಮೇಲಿರೋ ಬೈಕ್ಗೆ ನಾನು ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರಿಗೆ ನಾನು ಆನ್ಸರ್ ಮಾಡಬೇಕು ಅಂತೇಳಿ ಉಗ್ರಂ ಮಂಜು ಅವ್ರನ್ನ ಸೈಡಿಗೆ ತಳ್ಳಿದ್ರು. ಅದೇ ಕಾರಣಕ್ಕೆ ಉಗ್ರಂ ಮಂಜು ಅವರು ಈ ವೀಕ್ ಎಲ್ಲ ಫುಲ್ ಡಲ್ ಆಗಿದ್ರು. ಫುಲ್ ಒಂಥರ ಪಾಪ ಅವ್ರು ಗೇಮ್ ಆಡೋಕ್ಕೆ ಹುಮ್ಮಸ್ಸಿರ್ಲಿಲ್ಲ ಉಗ್ರಂ ಮಂಜು ಅವರಿಗೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಗುಂಪುಗಾರಿಕೆ, ಈ ಆಯ್ತಾ ಟಾರ್ಗೆಟ್ ಮಾಡೋದು, ಈ ಗುಂಪಾಗಿ ನಾಮಿನೇಟ್ ಮಾಡೋದು, ಇದೆಲ್ಲವನ್ನು ಬಿಟ್ಟು ಖಂಡಿತವಾಗೂ ನಿಮ್ಮ ನಿಮ್ಮ ಪಾಡಿಗೆ ನೀವು ಗೇಮ್ ಆಡಿ ಅಂತೀನಿ. ಐಶ್ವರ್ಯ ಅವರಿಗೆ ಇದು ನಿಜವಾಗ್ಲೂ ಒಂದು ಎಚ್ಚರಿಕೆ. ಐಶ್ವರ್ಯ ಅವರೇ, ಇದು ನಿಮಗೆ ಒಂದು ಎಚ್ಚರಿಕೆ. ನೀವು ಕೊಟ್ಟಂತಹ ಐಡಿಯಾವನ್ನು ತಗೊಂಡಂತಹ ಮೋಕ್ಷಿತ ಶಿಶಿರವರು ಆಯ್ತಾ, ಅವ್ರದ್ದು ಆಟ ಇವತ್ತಿಗೆ ಎಂತ ಹೇಳ್ತಾರಲ್ಲ, ಏನು ಇಲ್ದಂಗಾಗಿದೆ, ಅವ್ರ ಗೇಮೇ ಇಲ್ದಂಗಾಗಿದೆ ಆಯ್ತಾ. ಇವತ್ತು ಮೋಕ್ಷಿತ ಆ ವಿಡಿಯೋ ಪ್ಲೇ ಮಾಡಿದ ತಕ್ಷಣನೇ ಮೋಕ್ಷಿತನಿಗೆ ಮಾತಾಡಕ್ ಮಾತೇ ಇಲ್ಲ. ಒಂದ್ ಕಡೆ ಪ್ಲೇ ಮಾಡ್ತಾರೆ, ನೀವು ಐಶ್ವರ್ಯ ಮಾತಾಡ್ತಿರೋದ, ಇನ್ನೊಂದ್ ಕಡೆ ಯಾವಾಗ ಕಾರಿನಿಂದ ಇಳಿದು ಬಂದಂತಹ ಮೋಕ್ಷಿತರು ಆಯ್ತಾ, ಈಗ ಆಟ ಶುರು, ನಿನ್ಮೇಲೆ ನಾನು ಯಾರು ಅಂತ ತೋರಿಸ್ತೀನಿ ಅನ್ನೋದು ಮೋಕ್ಷಿತ ಎಲ್ಲಿ ಕಳೆದೋದ್ರು ಅಂತೇಳಿ ಆಯ್ತಾ ಪ್ರೇಕ್ಷಕರು ಕೇಳ್ತಾ ಇದ್ದಾರೆ, ಸುದೀಪ್ ಸರ್ ಅವ್ರು ಕೇಳ್ತಾರೆ. ಅದಕ್ಕೆ ನಾವೇನ್ ಆನ್ಸರ್ ಮಾಡಬೇಕು? ನಾನು ಇಷ್ಟೇ ಹೇಳಕ್ ಬರೋದು, ಇವತ್ತಿಂದ ನನ್ನ ಒಂದು ಏನು ರಿವ್ಯೂ ಇರುತ್ತೆ ಆಯ್ತಾ, ಮಸ್ತ್ ಮಜಾ ಮಾಡಿ ಅನ್ನೋ ರೀತಿನೇ ಇರುತ್ತೆ. ಅಲ್ಲಿ ಏನು ತಪ್ಪು ನಡೆಯುತ್ತೆ, ಯಾರು ತಪ್ಪು ಮಾಡ್ತಾರೆ ಹಾಕೊಂಡು ರುಬ್ತಿರೋದೇ ನೀವು ನೋಡಿರ್ಬೋದು. ನಾನು ಮೊದಲು ಅದೇ ರೀತಿನೇ ನಾನು ರಿವ್ಯೂ ಮಾಡಿರೋದು. ನಾನು ಒಂದು ಸಾಫ್ಟ್ ಕಾರ್ನರ್ ಇದೆ ಮೋಕ್ಷಿತನ ಮೇಲೆ, ಬಟ್ ಅವರು ಆ ಸಾಫ್ಟ್ ಕಾರ್ನರ್ ಇದೆ ಅನ್ನೋದನ್ನೇ ಓಕೆ ನಮಗೆ ಜನಗಳು ಓಟ್ ಹಾಕ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದನ್ನೇ ಆಯ್ತಾ ಸುಮ್ಮನೆ ಸೈಲೆಂಟಾಗಿ ಇದ್ಬಿಟ್ರೆ ಆಗಲ್ಲ, ಅವರು ಗೇಮ್ ಆಡಬೇಕು ಆಯ್ತಾ. ನಾವು ಒಂದ್ಸರಿ ಆಯ್ತಾ ಓಕೆ ಸೊ ಬಿಡು ಏನೋ ತಪ್ಪು ಮಾಡಿದ್ದಾರೆ ಅನ್ಬೋದು, ಎರಡು ಸರಿ ತಪ್ಪು ಮಾಡಿದ್ದಾರೆ ಅನ್ಬೋದು, ಪದೇ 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 ಇವರು ಗೇಮ್ ಮಾಡ್ದೇನೆ ಬಿಗ್ ಬಾಸ್ ಮನೇಲಿ ಇರಬೇಕು ಅಂದ್ರೆ ಅದು ಹೆಂಗಾಗುತ್ತೆ? ವೆರಿ ಸೂನ್ ಮೋಕ್ಷಿತಾ, ನೀವು ಗೇಮ್ ಮಾಡಲಿಲ್ಲ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇರ್ತೀರಾ ಅಂತ ಹೇಳ್ತಾ ನನ್ನ ಈ ರಿವ್ಯೂನ ಮುಗಿಸ್ತೀನಿ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.